ತುಳಸಿ ತುಂಬ ಪವಿತ್ರವಾದದ್ದು. ಹಿಂದೂ ಧರ್ಮಗಳಲ್ಲಿ ತುಳಸಿ ಗಿಡಕ್ಕೆ ಬಹಳ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಹಸಿರು ತುಳಸಿ ಗಿಡಕ್ಕೆ ಪೂಜೆ ಮಾಡಿದರೆ ಶ್ರೀಕೃಷ್ಣ ಸಂತೋಷ ಪಡುತ್ತಾನೆ ಅನ್ನೋದು ಭಕ್ತರ ನಂಬಿಕೆ. ಆಧ್ಯಾತ್ಮಿಕ ಮತ್ತು ಆರೋಗ್ಯ ಪ್ರಯೋಜನಗಳು ತುಳಸಿಯಲ್ಲಿವೆ. ಮಹಿಳೆಯರು ಪ್ರತಿದಿನ ಕಡ್ಡಾಯವಾಗಿ ತುಳಸಿ ಕಟ್ಟೆ ಬಳಿ ದೀಪ ಹಚ್ಚಿ ಪೂಜೆ ಮಾಡುತ್ತಾರೆ. ಶ್ರೀಕೃಷ್ಣನ ಭಕ್ತರು ತುಳಸಿ ಮಾಲೆಯನ್ನು ಕತ್ತಲ್ಲಿ ಹಾಕಿಕೊಳ್ಳುತ್ತಾರೆ. ಇದನ್ನು ಪವಿತ್ರ ತುಳಸಿ ಗಿಡದ ಕಾಂಡದಿಂದ ತಯಾರಿಸಿರುತ್ತಾರೆ. ಮೂರು ಸುತ್ತಿನಲ್ಲಿ ಬಳಸಿ ಕುತ್ ಕತ್ತಿಗೆ ಧರಿಸಿರುತ್ತಾರೆ. ಇದು ಶ್ರೀಕೃಷ್ಣನ ಮೇಲಿನ ಭಕ್ತಿಯನ್ನು ಸೂಚಿಸುತ್ತದೆ. ಕೃಷ್ಣನ ಭಕ್ತರು ಸಾಮಾನ್ಯವಾಗಿ ತುಳಸಿ ಮಾಲೆ ಧರಿಸುವುದನ್ನು ಕಾಣುತ್ತೇವೆ. ಇದು ವಿಷ್ಣುವಿಗೆ ತುಂಬಾ ಪ್ರಿಯವಾದ ಮಾಲೆಯಾಗಿದೆ. ಈ ಮಣಿಗಳು ಪ್ರತಿಕೂಲದ ಶಕ್ತಿ, ಅಪಾಯ, ಆಯುಧ ದಾಳಿಗಳಿಂದ ರಕ್ಷಣೆ ನೀಡುತ್ತದೆ. ವಿಷ್ಣುವಿಗೆ ತುಳಸಿ ದೇವಿಯೊಂದಿಗೆ ವಿಶಿಷ್ಟವಾದ ಅನುಬಂಧವಿದೆ. ಹಿಂದೂ ಧರ್ಮದಲ್ಲಿ ವಿಷ್ಣುವನ್ನು ರಕ್ಷಕನಾಗಿ ಕಾಣಲಾಗುತ್ತದೆ. ತುಳಸಿ ಎಲೆಯೊಂದಿಗೆ ವಿಷ್ಣುವಿಗೆ ಪೂಜೆ ಮಾಡಿದರೆ ಆತನ ಅನುಗ್ರಹ ಸಿಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ದೈವಿಕ ರಕ್ಷಣೆ ಬರಲಿದೆ ಎಂಬ ನಂಬಿಕೆ ಇದೆ. ದೇವ ಆಶೀರ್ವಾದದ ಸಿಗಲಿ ಅಂತ ಮನೆ ಮುಂದೆ ತುಳಸಿ ಗಿಡವನ್ನು ನೆಡುತ್ತಾರೆ. ತುಳಸಿ ಮಾಲೆ ಯಾಕೆ ವಿಶೇಷ? ತುಳಸಿ ಮಾಲೆಯನ್ನು ಧ್ಯಾನ ಮಾಡುವಾಗ ಹೆಚ್ಚಾಗಿ ಬಳಸುತ್ತಾರೆ. ಏಕಾಗ್ರತೆ, ಪರಿಪೂರ್ಣತೆ, ಆಧ್ಯಾತ್ಮಿಕ ಸಂಬಂಧವನ್ನು ಸುಧಾರಿಸುತ್ತದೆ ಎಂದು ನಂಬಲಾಗಿದೆ. ತುಳಸಿ ಮಣಿಗಳನ್ನು ಒಂದೊಂದಾಗಿ ಕದಲಿಸುತ್ತಾ ಮಂತ್ರಗಳನ್ನು ಪಠಿಸುತ್ತಿದ್ದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಆಧ್ಯಾತ್ಮಿಕತೆಯನ್ನು ಇದು ಪ್ರೋತ್ಸಾಹಿಸುತ್ತದೆ. ಆಧ್ಯಾತ್ಮಿಕವಾಗಿ ಬಲಗೊಳ್ಳುವುದರ ಜೊತೆಗೆ ಆರೋಗ್ಯದ ಪ್ರಯೋಜನಗಳನ್ನು ಪಡೆಯಬಹುದು. ಭಕ್ತರು ಶ್ರೀಕೃಷ್ಣನಿಗೆ ವಿಧೇಯರಾಗುವುದನ್ನು ತುಳಸಿ ಮಾಲೆ ಸೂಚಿಸುತ್ತದೆ. ತುಳಸಿ ಮಾಲೆಯಿಂದಾಗುವ ಆರೋಗ್ಯ ಪ್ರಯೋಜನಗಳು. ಅತಿ ಹೆಚ್ಚು ಔಷಧೀಯ ಗುಣಗಳನ್ನು ಹೊಂದಿರುವ ಸಸ್ಯಗಳಲ್ಲಿ ತುಳಸಿಗೆ ಅಗ್ರಸ್ಥಾನವಿದೆ. ದೇಹ ಒತ್ತಡಕ್ಕೆ ಗುರಿಯಾಗದಂತೆ ಮಾಡುತ್ತದೆ. ಒತ್ತಡವನ್ನು ಕಡಿಮೆ ಮಾಡುವ ಆಡೋಪ್ರೋಸ್ಟೇಜಿನ್ ಅನ್ನು ಬಿಡುಗಡೆ ಮಾಡುತ್ತದೆ. ಈ ಮಾಲೆ ಧರಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಶ್ವಾಸಕೋಶ ಆರೋಗ್ಯವನ್ನು ಪ್ರೋತ್ಸಾಹಿಸುತ್ತದೆ. ಇದು ನೈಸರ್ಗಿಕವಾಗಿ ಡಿಟಾಕ್ಸಿಫೈ ಆಗಿ ಕೆಲಸ ಮಾಡುತ್ತದೆ. ಜೊತೆಗೆ ಚರ್ಮ ಸೇರಿದಂತೆ ಸಂಪೂರ್ಣ ಆರೋಗ್ಯ ಸುಧಾರಣೆಗೆ ನೆರವಾಗುತ್ತದೆ. ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ಕತ್ತಿನ ಸುತ್ತಲೂ ತುಳಸಿ ಮಾಲೆ ಇರುವುದರಿಂದ ದೇಹದಲ್ಲಿನ ಶಕ್ತಿಯನ್ನು ಸಮತೋಲನದಲ್ಲಿಗೊಳಿಸುತ್ತದೆ.
ಮಾನಸಿಕ ಆರೋಗ್ಯವು ಉತ್ತಮವಾಗಿರಲು ನೆರವಾಗುತ್ತದೆ. ತುಳಸಿಯಲ್ಲಿ ಅಡಾಪ್ಟೋಜೆನಿಕ್ ಲಕ್ಷಣಗಳಿವೆ. ಇವು ಒತ್ತಡ, ಭಾವೋದ್ವೇಗವನ್ನು ಸಮತೋಲನಗೊಳಿಸಲು ಪ್ರಯೋಜನಕಾರಿ. ಈ ಮಾಲೆ ಧರಿಸುವುದರಿಂದ ನರನಾಡಿಗೂ ಅನುಕೂಲವಿದೆ. ಆತಂಕ, ಆಂತರಿಕ ಶಾಂತಿಯನ್ನು ಹೆಚ್ಚಿಸುತ್ತದೆ. ತುಳಸಿ ಮಾಲೆ ಹೇಗೆ ಬಳಸಬೇಕು? ತುಳಸಿ ಮಾಲೆಯನ್ನು ಬಳಸುವ ಮುನ್ನ ತುಳಸಿ ತೈಲ ಅಥವಾ ಗಂಗಾಜಲದಿಂದ ಮಿಶ್ರಣ ಮಾಡಿದ ನೀರಿನಲ್ಲಿ ತೊಳೆದು ಶುದ್ಧಿ ಮಾಡುವುದು ಆಚಾರ. ಮಂತ್ರಗಳನ್ನು ಪಠಿಸುತ್ತಾ ಮಾಲೆಯಲ್ಲಿನ ಮಣಿಗಳನ್ನು ಎಣಿಸುತ್ತಾರೆ. ಧ್ಯಾನ ಮಾಡುವಾಗ ಬಳಸಿದರೆ ಏಕಾಗ್ರತೆ ಹೆಚ್ಚುತ್ತದೆ. ಇದನ್ನು ಧರಿಸುವುದರಿಂದ ಜೀವನದಲ್ಲಿ ಅದೃಷ್ಟ, ಶ್ರೇಯಸ್ಸು ಸಿಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇ.
ಸ್ನೇಹಿತರೆ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.